ವಿವೇಕ, ವಿಚಾರ, ವಿಶ್ಲೇಷಣೆಯೊಂದಿಗೆ Bharat One Kannada.
ಹನೂರು ತಾಲೂಕಿನ ಅಂಡೆಕುರುಬನದೊಡ್ಡಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ವಿಚಾರವಾಗಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಡಾಂಬರು ರಸ್ತೆ ನಿರ್ಮಾಣಕ್ಕೆ ಒತ್ತಾಯ ವ್ಯಕ್ತವಾಗಿದೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರಸ್ತೆ ಅಭಿವೃದ್ಧಿಗೆ ಎರಡು ಕೋಟಿ ರೂಪಾಯಿ ಅನುದಾನ ನೀಡಲಾಗಿತ್ತು. ಆದರೆ ಮೆಟ್ಲಿಂಗ್ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿರುವುದನ್ನು ಗ್ರಾಮಸ್ಥರು ವಿರೋಧಿಸಿದ್ದಾರೆ. ಈ ಪ್ರತಿಭಟನೆಗೆ ಬಿಜೆಪಿ ಯುವ ಮುಖಂಡ ನಿಶಾಂತ್ ನೇತೃತ್ವ ವಹಿಸಿದ್ದು, ರಸ್ತೆ ಮೇಲೆಯೇ ಕುಳಿತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಅಧಿಕಾರವಂತೆ ಅಧಿಕಾರ, ಅಧಿಕಾರವಂತೆ ಅಧಿಕಾರ.
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ವಿ ಸೋಮಣ್ಣ ಅವರ ಸಹಕಾರದಿಂದ ಚಾಮರಾಜನಗರ ಜಿಲ್ಲೆಯಲ್ಲಿ ಹಲವು ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಎಂದು ನಿಶಾಂತ್ ಹೇಳಿದರು. ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಅಂಡೆ ಕುರುಬನ ದೊಡ್ಡಿಯಿಂದ ಹುಣಸೆಪಾಳ್ಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿಗೆ ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಎಂದು ತಿಳಿಸಿದರು. ಈ ಅನುದಾನಕ್ಕೆ ಯಾವುದೇ ಪಾತ್ರವಿಲ್ಲದೆ ಭೂಮಿ ಪೂಜೆ ನಡೆಸಲಾಗಿದೆ. ಅನುದಾನ ತಂದವರಿಗೆ ಆಹ್ವಾನ ನೀಡಿಲ್ಲ ಎಂದು ನಿಶಾಂತ್ ಆರೋಪಿಸಿದರು.
ನಾನು ಸುಮಾರು ಆ ನಮ್ಮ ಗೌರ್ಮೆಂಟ್ ಇದ್ದ ಟೈಮಲ್ಲಿ ಒಂದು ಹತ್ತಾರು ಕಡೆ ಎಲ್ಲೆಲ್ಲಿ ಸ್ವತಂತ್ರ ಪೂರ್ವದಿಂದ ಈ ಭಾಗದಲ್ಲಿ, ಎಸ್ಪೆಷಲಿ ನಮ್ಮ ಹನೂರು ಭಾಗದಲ್ಲಿ ಸ್ವತಂತ್ರ ಪೂರ್ವದಿಂದ ಸಮಸ್ಯೆಗಳೇನಿತ್ತೋ ಈಗಲೂ ಹಾಗೆ ಜೀವಂತ ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಮಾಲಿಂಕಟ್ಟೆ ರಸ್ತೆ ಒಂದು, ಅದನ್ನು ಸಹ ನಮ್ಮ ಗೌರ್ಮೆಂಟಲ್ಲಿ ನಾವು ಕೆ ಆರ್ ಡಿ ಸಿ ಎಲ್ಲಿಂದ ಗ್ರಾಂಟ್ ತಂದು ಮಾಡಿಸಿದ್ವಿ. ಅದೇ ರೀತಿ ಒಂದು ಐದಾರು ಗ್ರಾಂಟ್ ನಾವು ತಂದಿದ್ವಿ. ಆ ಗ್ರಾಂಟಲ್ಲಿ ಇದು ಒಂದು ನೋಡಿ, ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೆರಡು ಶ್ರೀ ವಿ ಸೋಮಣ್ಣ ಮಾನ್ಯ ವಸತಿ ಸಚಿ- ಮೂಲಭೂತ ಸೌಕರ್ಯ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರ ಪತ್ರದ ಮೇರೆಗೆ ಅಂದ್ಬಿಟ್ಟು ಒಂದು ಆರು ವರ್ಕ್ ಹಾಕೊಟ್ರು ನಮ್ಮ ಚಾಮರಾಜನಗರ ಡಿಸ್ಟಿಕ್ಕಿಗೆ. ಅದರಲ್ಲಿ ನಾಲ್ಕನೇ ಐಟಮ್ ಇದು. ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಅಂಡೆಕುರುಬನದೊಡ್ಡಿಯಿಂದ ಹುಣಸೆಪಾಳ್ಯಕ್ಕೆ ಸೇರುವ ಎರಡು ಕಿಲೋಮೀಟರ್ ಗ್ರಾಮೀಣ ರಸ್ತೆ ನಿರ್ಮಾಣ ಎರಡು ಕೋಟಿ ಇಪ್ಪತ್ತು ಲಕ್ಷದಂಗೆ ಇದನ್ನ ಅವಾಗ ಇವರು ಈ ತರ ಒಂದು ಏಳೆಂಟು ಫಂಡ್ ತಂದ್ವಿ. ಏಳೆಂಟು ಫಂಡಲ್ಲಿ ಯಾವುದು ಎಮ್ ಎಲ್ ಎ ಡಿಪೆಂಡೆಂಟ್ ಇರಲಿಲ್ಲ ಅಂತವೆಲ್ಲ ಎಕ್ಸಿಕ್ಯೂಟೇ ಮಾಡ್ಬಿಟ್ವಿ. For example K R D C L ಇಂದ ತಂದಿದ್ದು ಅದು ಇಂಡಿಪೆಂಡೆಂಟ್ ಬೋರ್ಡ್ ಇತ್ತು, ಯಾರನ್ನೂ ಕೇಳೋ ಅವಶ್ಯಕತೆ ಇರಲಿಲ್ಲ, ಎಮ್ ಎಲ್ ಎನೂ ಕೇಳೋ ಅವಶ್ಯಕತೆ ಇರಲಿಲ್ಲ ಆ ಟೈಮಲ್ಲಿ. ಯಾಕೆಂದ್ರೆ ಅವಾಗ ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಿದ್ರಿಂದ ನಾವು ತರ್ತಾ ಇದ್ದಿದ್ದು ವರ್ಕಿಗೆಲ್ಲ ಅಡ್ಡಿಪಡಿಸ್ತಾ ಇದ್ರು. ಅದನ್ನು ಮೀರ್ ಸಹ ನಾವು ಕೆಲಸ ಮಾಡಿಸಿದ್ವಿ. ಆ ರೀತಿಲಿ ಇದು ಒಂದಾಯ್ತು. ಇದಾದ ನಮಗೆ ಆರ್ಡರ್ ಕಾಪಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯ್ತು. ಅದಾಗಿ ಒಂದು ಮೂರು ತಿಂಗಳಿಗೆ ಎಲೆಕ್ಷನ್ ಮೋಡ್ ಬಂದ್ಬಿಡ್ತು ಜನವರಿಯಿಂದ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಮ್ಮ ಎಲೆಕ್ಷನ್ ಇತ್ತು. ಅಲ್ಲಿಂದ ಒಂದ್ ಎರಡು ತಿಂಗಳು ಕೋಡ್ ಆಫ್ ಕಂಡಕ್ಟ್ ಬಂತು, ಸ್ವಲ್ಪ ನಿಧಾನ ಆಯ್ತು. ಬಟ್ ಆ ಫಂಡ್ ಹಂಗೆ ಇತ್ತು. ಈ ಇದು ಒಂದೇ ಅಲ್ಲ, ನಾಲ್ ರೋಡ್ ನಾಲ್ ರೋಡ್ ಫಂಡು ಅವಾಗ್ಲೂ ಸೋಮಣ್ಣ ಸಾಹೇಬ್ರು ಅದನ್ನ ಪರ್ಸನಲಿ ತಗೊಂಡಿದ್ರು. ಈ ತರ ಒಂದು ಸುಮಾರು ಫಂಡ್ಗಳನ್ನ ನಾವು ಆ ಟೈಮಲ್ಲಿ ಮೂವ್ ಮಾಡಿದ್ದು ಲೆಟರ್ಗಳು. ಯಾಕೆಂದ್ರೆ ಸೋಮಣ್ಣ ಸಾಹೇಬ್ರು ಅವಾಗ ನಮಗೆ ನೆನಪಿದ್ದಂಗೆ ಹೆಚ್ಚು ಕಮ್ಮಿ ಒಂದು ನೂರಾರು ಕೋಟಿ ಅನುದಾನ ಬರೀ ರೋಡ್ಗಳಿಗೆ ಅಂತಾನೆ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೊಟ್ಟಿದ್ರು. ಅಂದ್ರೆ ಎಲ್ಲಾ ಡಾಕ್ಯುಮೆಂಟ್ಸ್ ಅಲ್ಲೂ ನೋಡಿ ಕರೆಕ್ಟ್ ಆಗಿ ಇದೇ ತರ ಇದೆ, ವಿ ಸೋಮಣ್ಣನವರ ಲೆಟರ್ ಮೇಲೆ ಅಂತಾನೆ ಇದೆ. ಸೊ ಆ ರೀತಿ ಇದು ಒಂದಾಗಿತ್ತು. ಸ್ವಲ್ಪ ಕಾರಣಾಂತರಗಳಿಂದ ಡಿಲೇ ಆಯ್ತು. ಡಿಲೇ ಆದಾಗ ನಾವು ಮತ್ತೆ ಫಂಡ್ ಬಂದೇ ಬರುತ್ತೆ. ಯಾಕಂದ್ರೆ ಪಿ ಡಬ್ಲ್ಯೂ ಡಿ ಒಂದ್ಸ್ ಅಪ್ರೂವ್ ಆಗಿದ್ದು ನಿಮ್ಗೆ ಗೊತ್ತಿರ್ಬೋದು, ಈ ಸರ್ಕಾರ ಬಂದ ಮೇಲಂತೂ ನಾಲ್ಕು ನಾಲ್ಕು ವರ್ಷದ ಐದೈದು ವರ್ಷದ ಇವಾಗ ಬರ್ತಾ ಇದೆ ಅಪ್ರೂವಲ್. Because ಈ ಸರ್ಕಾರ ಅದೇ ಅದರದೇ ಆದಂಥ ಆರ್ಥಿಕ ಹಿನ್ನಡೆಯಲ್ಲಿರೋದ್ರಿಂದ. ಸೊ ಹಾಗಾಗಿ ಬರುತ್ತೆ ಅನ್ಕೊಂಡು ಸುಮ್ಮನಿದ್ವಿ. ಮೊನ್ನೆ ಏಕಾಏಕಿ ಪೂಜೆ ಆಯ್ತು ಅಂದ್ರು, ನಾವು ಒಳ್ಳೇದಾಯ್ತು ಪೂಜೆ ಆಯ್ತಲ್ಲ ಅಂತ ನಾವು ಸುಮ್ಮನಾದ್ವಿ. ಬಟ್ ಆಮೇಲೆ ಅದೊಂದು ಪೇಪರಲ್ಲಿ ಗೊತ್ತಾಯ್ತು ಬರೀ ಮೆಟ್ಲಿಂಗ್ ಮಾಡ್ತಾ ಇದ್ದಾರೆ ಅಂತ. ನಾವು ಕೇಳ್ಕೊಳ್ಳೋದು, ಅದಾದ್ಮೇಲೆ ಇವರು ಎ ಡಬಲ್ಗೆ ಸಹ ಮಾತಾಡಿದ್ರು. ಎ ಡಬಲ್ಗೆ ಮಾತಾಡಿದಾಗ ಇಲ್ಲ ಅದೇ work but change of work ಆಗಿಲ್ಲ ಇನ್ನೂ ಅಂತ ಹೇಳಿದ್ರು. ಚೇಂಜ್ ಆಫ್ ವರ್ಕ್ ಆಗಿಲ್ದಲೇ ಹೇಗೆ ಗುದ್ಲಿ ಪೂಜೆ ಮಾಡಿದ್ರು? ಒಬ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಲ್ಲಿಗೆ ಪ್ರೋಟೋಕಾಲ್ ಅಲ್ಲಿ ಅವರನ್ನ ಕ ಯಾಕೆಂದ್ರೆ ಈ ರಸ್ತೆ ಬರಬೇಕು ಅಂದ್ರೆ ಮುಖ್ಯ ಕಾರಣ ಈ ಮನುಷ್ಯ ಅವತ್ತು ಉಪಾಧ್ಯಕ್ಷ ಆಗಿದ್ದಾಗ ಸೋಮಣ್ಣ ಸಾಹೇಬ್ರ ಹತ್ರ ದಿವಸ ನಾಲ್ಕು ದಿವಸ ನಾನು ನೋಡಿದಾಗ ಒಂದು ನಾಲ್ಕೈದು ಸಲ ಬೆಂಗಳೂರಿಗೆ ಇಲ್ಲಿಗೆ ಬಂದು ಕೇಳ್ಕೊಂಡು ಕೇಳ್ಕೊಂಡು ಲೆಟರ್ ಹಾಕ್ಸ್ಕೊಂಡು ಬಂದಿರೋದು. ಸೊ ಅಂಥವ್ರು ಒಬ್ಬ ಕಾರಣೀಕೃತ ಈಗ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ, ಅವರು ಸಹಕಾರಿದಲ್ಲೇ ಏಕಾಏಕಿ ಈ ಥರ ಡಿಸಿಷನ್ ಮಾಡಿರೋದು ಸರ್ಕಾರ ತಪ್ಪು. ಅದಕ್ಕೆ ನಾವು ಕೇಳ್ಕೊತಾ ಇರೋದು ಏನು ಹಾಲಿ ಎಸ್ಟಿಮೇಷನ್ ಇದೆ ಅದ್ರ ಪ್ರಕಾರ ಮಾಡಿಕೊಡಿ, ಅದ್ರ ಪ್ರಕಾರ ದಯವಿಟ್ಟು. ಯಾಕೆಂದ್ರೆ ಇಲ್ಲಿ ಈ ಈ ಒಂದು ನಾಲ್ಕೈದು ಹಳ್ಳಿ ಏನಿದೆ ಅವ್ರಿಗೆಲ್ಲ ಆರಾಧ್ಯ ದೈವ ಮಾದೇಶ್ವರ, ಇಲ್ಲಿ ಕಟಕೆರೆ ಮಾದೇಶ್ವರ. ಎವ್ರಿ ಡೇ ಅವ್ರು ಹೋಗೋದು, ಪೂಜೆ ಮಾಡೋದು, ಮಕ್ಳುಗಳು ಈಗ ಹೇಳ್ದಂಗೆ ಈಗ ನೋಡಿ ನೀವೇ ಕಾಡು ಪ್ರಾಣಿಗಳ ಕಾಟ ನಾವೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಈಗ ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಾಗ್ತಿದೆ, ಮೊನ್ನೆ ತಾನೇ ಚಿರತೆ ಇದಾಗಿದೆ. ಹಾಗಾಗಿ ಎಲ್ಲಾ ರೀತಿ ಸಮಸ್ಯೆಗಳಿರೋದ್ರಿಂದ ದಯವಿಟ್ಟು ಏನು ಅಪ್ರೂವಲ್ ಆಗಿದೆ ಆ ಅಪ್ರೂವಲ್ನ ನಮಗೆ ಮಾಡಿಕೊಡಿ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ಮಲೆಮಹದೇಶ್ವರ ವನ್ಯಜೀವಿ ಧಾಮವನ್ನ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶವನ್ನಾಗಿ ಮಾಡುವ ಪ್ರಯತ್ನಕ್ಕೆ ವಿರೋಧ ವ್ಯಕ್ತಪಡಿಸಿ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಕೆ ನೀಡಿದರು. ತಾಜಾ ಸುದ್ದಿ ಮತ್ತು ಅಪ್ಡೇಟ್ಗಳಿಗಾಗಿ Bharat One Kannada ಚಾನೆಲ್ ಅನ್ನ ಸಬ್ಸ್ಕ್ರೈಬ್, ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ.